ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಮುಳಬಾಗಿಲು ತಾಲೂಕು ಮುಷ್ಟೂರು ಪಂಚಾಯತಿ ನಗವಾರ ಚಿಕ್ಕನಗವಾರ ಗ್ರಾಮ ಶ್ರೀ ವಿದ್ಯಾ ವಿನಾಯಕ ಶ್ರೀ ಅಯೋಧ್ಯೆ ರಾಮ ಸೀತಾ ಆಂಜನೇಯ ಲಕ್ಷ್ಮಣ ಅವರ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮ ಎಲ್ಲ ನೆಚ್ಚಿನ ಜೆಡಿಎಸ್ ಅಧ್ಯಕ್ಷರಾದ, ಅದೇ ರೀತಿ ಕೆಎಂಎಫ್ ನಿರ್ದೇಶಕರಾದ ಕಾಡೇನಹಳ್ಳಿ ನಾಗರಾಜನವರೇ, ಅದೇ ರೀತಿ ಜೆಡಿಎಸ್ ಕಾರ್ಯದರ್ಶಿಯಾದ ನಲ್ಲೂರು ರಕ್ತಪಟ್ಟಣ್ಣವರೇ, ಅದೇ ರೀತಿ ನಮ್ಮ ಕ್ಷೇತ್ರದ ಕೆಪಿ ಟ್ರಾವೆಲ್ಸ್ ಪ್ರಭಾಕರ್ ಗೊಲ್ಪಲ್ಲಿ ಪ್ರಭಾಕರ್ ಅವರೇ, ಅದೇ ರೀತಿ ಗೊಲ್ಲಲ್ಲಿ ಜಗದೀಶ್ ಅವರೇ, ಅದೇ ರೀತಿ ನಮ್ಮ ಮಾಜಿ ಪಂಚಾಯತಿ ಸದಸ್ಯರಾದ ಸೀನಣ್ಣವರೇ, ಬ್ಯಾಟ್ಮನ್ ಸೀನಣ್ಣವರೇ, ಅದೇ ರೀತಿ ಮಾಜಿ ಸದಸ್ಯರಾದ ನಗರ ರೆಡ್ಡಣ್ಣವರೇ, ಅದೇ ರೀತಿ ನಮ್ಮ ಉಪಾಧ್ಯಕ್ಷರಾದ ಮುಷ್ಟೂರು ಉಪಾಧ್ಯಕ್ಷರಾದ ಕದ್ದೂರು ವರ್ಧನ್ ಅವರೇ, ಅದೇ ರೀತಿ ನಮ್ಮ ಟೊಮೆಟೊ ಮಂಡಿ ಮಾಲೀಕರಾದ ಡಿ ಎಸ್ ಚಂದ್ರಶೇಖರ್ ಅವರೇ, ಸುಭಾಷ್ ಅವರೇ, ನಾರಾಯಣ ಸ್ವಾಮಿ ಅವರೇ, ಅದೇ ರೀತಿ ನಮ್ಮ ಮಿಸ್ಟರ್ ಪಂಚಾಯತಿ ಅಧ್ಯಕ್ಷರಾದ ಶೋಭಾ ಸುಧಾಕರ್ ಅವರೇ, ಆಮೇಲೆ ಚಿಕ್ಕನಗರ ಮನಣ್ಣವರೇ, ವೆಂಕಟೇಶಣ್ಣವರೇ, ಇನ್ನ ಯಾರನ್ನ ಮನೋಹರ್ ಅವರೇ, ಆದ್ರೆ ಯುವ ಮುಖಂಡರಾದ ನಮ್ಮ ನಿಂಗ್ಲಿ ಕಿಶೋರ್ ಅವರೇ ಮತ್ತು ಎಲ್ಲರೂ ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ವಂದಿಸ್ತಾ, ನಮ್ಮ ಚಿಕ್ಕನಗರ ಗ್ರಾಮಸ್ಥರು ಹಾಗೂ ಸುತ್ತಮುತ್ತ ಗ್ರಾಮಸ್ಥರಿಗೆ ಎಲ್ರಿಗೂ ನಮಸ್ಕರಿಸ್ತಾ, ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮ್ಮ ನಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಬರಬೇಕಾಗಿತ್ತು. ಆದ್ರೆ ಸೆಷನ್ನಲ್ಲಿ ಇನ್ನೂ ನಡೀತಾ ಇದೆ, ಲೇಟ್ ಆಗತ್ತೆ, ನೀವು ಹೋಗುವಾಗ ಪ್ರೋಗ್ರಾಮ್ ಅನ್ನ ನಮ್ಮ ಅಧ್ಯಕ್ಷರು ಒಪ್ಪಿಸಿದ್ರು, ಆ ಪ್ರೋಗ್ರಾಮ್ ಅನ್ನ ಸ್ವಲ್ಪ ಹೋಗಿ ಮುಗಿಸಿ ಮಾತಾಡ್ಕೊಂಡ್ ಬನ್ರಿ ಅಂತ, ಲೇಟ್ ಆಗತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಿಮ್ಗೆ ನಮ್ಮ ಸಮೃದ್ಧಿ ಮಂಜಣ್ಣವರು ಏನ್ ಮಾಡಿದ್ದಾರೆ ಏನು ಅಂತ ನಿಮ್ಗೆಲ್ರಿಗೂ ಗೊತ್ತು. ಹೋದ್ಸಲ ಎಲೆಕ್ಷನ್ ಮುಂಚೆ ಓಂ ಶಕ್ತಿ ದೇವಸ್ಥಾನಕ್ಕೆ ಬಸ್ಗಳನ್ನು ಕಳಿಸಿದ್ರು. ಅದೇ ರೀತಿ ಗದ್ರೆಯನ್ನು ನಾನು ಕಳಿಸ್ತೀನಿ, ನೆಕ್ಸ್ಟ್ ಇಯರ್ ಕಳಿಸ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ಹೋದ್ಸಲ 400-500 ಬಸ್ ಕಳಿಸಿದ್ರೆ ಈ ಸಲ 600-700 ಬಸ್ ಅನ್ನ ಕಳಿಸಿದ್ದಾರೆ. ಯಾಕಂದ್ರೆ ಎಲ್ಲ ಓಂ ಶಕ್ತಿ ಭಕ್ತಾದಿಗಳು ದೇವಸ್ಥಾನ ಹತ್ರ ಹೋಗಿ ಆಶೀರ್ವಾದ, ದೇವರ ಆಶೀರ್ವಾದ ಪಡ್ಕೊಂಡ್ಬರ್ಬೇಕು. ಎಲ್ಲರೂ ನಮ್ಮ ಊರೆಲ್ಲ ಚೆನ್ನಾಗಿರ್ಬೇಕು, ನಮ್ಮ ತಾಲೂಕು ಚೆನ್ನಾಗಿರ್ಬೇಕು, ನಮ್ಮ ದೇಶ ಚೆನ್ನಾಗಿರ್ಬೇಕು ಅಂತೇಳಿ ಎಷ್ಟು ಬಸ್ ಬೇಕಾದ್ರೆ ಕಳಿಸುತ್ತಾ ನಮ್ಮ ಸಮೃದ್ಧಿ ಮಂಜುನಾಥ್ ಶಾಸಕರು ಅವರಿಗೆ ನಿಮ್ಮೆಲ್ಲರ ನಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಇವತ್ತು ಶಾಸಕರು ಸೆಷನ್ ನಲ್ಲಿ ರೈತರಿಗೋಸ್ಕರ ಗಲಾಟೆ ಮಾಡಿದ್ದಾರೆ. ನಮಗೆ ರೈತರಿಗೆ ಬೆಂಬಲ ಬೆಲೆ ಬೇಕು, ಟೊಮೆಟೊ ರೇಟ್ ಕಡಿಮೆ ಇದೆ, ಬೇರೆ ಇನ್ನ ತರಕಾರಿ ಎಲ್ಲರೂ ಕಡಿಮೆ ಇದೆ, ನೀರಿನ ಅಭಾವ ಇದೆ, ಎಲ್ಲದಕ್ಕೂ ಇವತ್ತು ದನಿ ಎತ್ತಿದ್ದಾರೆ, ಸೆಷನ್ ಅಲ್ಲಿ ಗಲಾಟೆ ಮಾಡಿದ್ದಾರೆ. ಆ ಗಲಾಟೆ ರೈತರಿಗೋಸ್ಕರ ಗಲಾಟೆ ಮಾಡೋದಿದ್ರೆ ನಮ್ಮ ಸಮೃದ್ಧಿ ಮಂಜಣ್ಣವರು, ನಮ್ಮ ಶಾಸಕರು. ಅದಕ್ಕೋಸ್ಕರ ಇನ್ನು ಬರೋ ಚುನಾವಣೆಗಳಲ್ಲಿ ನಮ್ಮ ಸಮೃದ್ಧಿ ಮಂಜಣ್ಣವರ ಕೈ ಬಲಪಡಿಸಬೇಕು. MP election ಬರುತ್ತೆ, ZPTP election ಬರುತ್ತೆ, ನೀವು ಎಲ್ಲರೂ ನಿಂತ್ಕೊಂಡು ನಮ್ಮ ಶಾಸಕರು ನಮ್ಮ ಅಧ್ಯಕ್ಷರ ಕೈ ಬಳಸಬೇಕು. ಅವ್ರಿಗೆ ಅಧಿಕಾರ ಕೊಟ್ರೆ ನಮ್ಗೆ ಯಾವುದೇ ತೊಂದರೆ ಆಗಲ್ಲ, ನಮ್ಮ ರೈತರಿಗೆಲ್ಲ ಒಂದೇ ಒಳ್ಳೇದಾಗುತ್ತೆ ಅಂತೇಳಿ ಈ ಮಾತಾಡಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಅಧ್ಯಕ್ಷ ಕಡೆಯಲ್ಲಿ ನಾಗರಾಜನವರು ಡೈರಿಯಲ್ಲಿ ನಿಮ್ಗೆ ಗೊತ್ತಿರೋದೇ ರೈತರ ಬಗ್ಗೆ ಎಷ್ಟು ಖುಷಿ ಪಡ್ತಾರೆ ಅಂದ್ರೆ, ರೈತರೆಲ್ಲರೂ ಚೆನ್ನಾಗಿರ್ಬೇಕು, ರೈತರಿಗೋಸ್ಕರ ನಾವು ಇರಬೇಕು, ರೈತರ ಬಗ್ಗೆ ನಾವು ಮಾಡಬೇಕು ಒಳ್ಳೆ ಕೆಲಸಗಳಂತ. ಇವಾಗ ನಮ್ಮ JDS party ತಾಲೂಕಿನ ಎಲ್ಲಾ ಕಡೆನೂ ಅಧ್ಯಕ್ಷರು ಜಾಸ್ತಿ ಆಗಿದ್ದಾರೆ. ನಮ್ಮ ನಾಗರಾಜನ್ನವರು KMF ಸದಸ್ಯರಾಗ್ತಾರೆ, ಅದೇ ರೀತಿ ಅಧ್ಯಕ್ಷರು ಆಗ್ತಾರೆ. ಅಧ್ಯಕ್ಷರಾದಾಗ ನಮ್ಮ ರೈತರಿಗೆ, ನಮ್ಮ ತಾಲೂಕಿಗೆ ಎಲ್ಲಾ ಕಡೆದು ಏನೇ ಪ್ರಾಬ್ಲಮ್ ಬೇರೆ ಆಗಲ್ಲ, ಯಾವುದೇ ಆಗ್ಲಿ ಅವ್ರ ಕೈಯಲ್ಲಿ ನಾವು ಮಾಡಿಸ್ಕೋಬಹುದು. ಆ ಅಧಿಕಾರ ನಾವು ಎಲ್ಲರೂ ಕೊಡಬೇಕು, ನೀವೆಲ್ಲರೂ ಆಶೀರ್ವಾದ ಮಾಡಬೇಕು. ಅವ್ರಿಗೆ ಅಧಿಕಾರ ಕೊಟ್ಟರೆ ನಾವೆಲ್ಲನೂ ಮಾಡಿಸ್ಕೋಬಹುದು. ಅದಕ್ಕೋಸ್ಕರ ನೀವು ಎಲ್ಲರೂ ಅವ್ರಿಗೆ ನಾಗರಾಜನವ್ರಿಗೆ ಆಶೀರ್ವಾದ ಮಾಡ್ಬೇಕಂತೇಳಿ ಇವಾಗ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ರೆಕ್ಕಪಟ್ಟಣನವರು ಎಷ್ಟೇ ಟೆನ್ಷನ್ ಬಂದ್ರೂ ಸಮಾಧಾನ ಪಡಿಸ್ಕೊಂಡು 15 ವರ್ಷಗಳಿಂದಾನು ಸಮಾಧಾನ ಮಾಡಿಕೊಂಡು ಒಳ್ಳೆ ಕೆಲಸ ಮಾಡ್ಕೊಂಡು ಬಂದಾರೆ. ಮೊನ್ನೆ ಬಸ್ಗಳ ಕೆಲಸ ಕೂಡ ನೋಡು, ಯಾವುದೇ ಎಲ್ಲ ಅವ್ರಿಗೆ ಆದ್ರೂ ನಿಧಾನವಾಗಿ ಕಲಿಸಿ ಯಾವ್ದು ಬೇಕು ಏನು ಅಂತ ಹೇಳಿ ಒಳ್ಳೆ ಕೆಲಸ ಮಾಡ್ತಾರೆ ಅವರು ಕೂಡ. ಅದೇ ರೀತಿ ನಮ್ಮ ಜಗದೀಶ್ ಅವರು ಬಂದಿದ್ದಾರೆ. ಈಗ ಎಲ್ಲ ನಮ್ಮ ಬ್ಯಾಟ್ನರ್ ಸೀನವರು ಕೂಡ ಎಲ್ಲರೂ ರೆಡ್ಡಪ್ಪ ಅವರು ಎಲ್ಲರೂ ನಮ್ಮ ರೈತರಿಗೋಸ್ಕರ ಒಳ್ಳೆ ಇದಕ್ಕೆ ದನಿ ಇರ್ತಾರೆ. ಅವ್ರಿಗೆಲ್ಲರೂ ನಿಮ್ಮ ಆಶೀರ್ವಾದ ಇರ್ಬೇಕು ಅಂತ ಹೇಳಿ ಹೇಳ್ತೀನಿ. ಅದೇ ರೀತಿ ನೀವು ಗೊತ್ತಾಗ್ತಾ ಇದೆ ನಮ್ಮೆಲ್ಲ ಇದು ಇನ್ನು ಇವರೇ ಮಾತಾಡ್ಕೊಂತ ಇದಾರೆ, ಇದು ಆರ್ಕೆಸ್ಟ್ರಾ ಸ್ಟಾರ್ಟ್ ಮಾಡಲಿಲ್ಲ ಅಂತ ಮಾಡಿಸ್ತೀನಿ. ಅದೇ ರೀತಿ ನಮ್ಮ ಯುವಕರು ಎಲ್ಲರೂ ಸುಮ್ಮನೆ ರೈತರಪ್ಪ, ರೈತರು ಎಲ್ಲರೂ ಸೇರಿ ಈ ನಮ್ಮ ಚಿಕ್ಕನಗರ ಗ್ರಾಮಸ್ಥರು ಮತ್ತೆ ಎಲ್ಲರೂ ಆ ದೇವರ ಆಶೀರ್ವಾದ ಪ್ರತಿಷ್ಠಾಪನೆ ಮಾಡಿದರೆ ಆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು. ನಾವೆಲ್ಲರೂ ಚೆನ್ನಾಗಿದ್ದೇನೆ. ಅದಕ್ಕೋಸ್ಕರ ನಾವು ಊರಿಗೊಂದು ದೇವಸ್ಥಾನ ಬೇಕು. ಆ ದೇವಸ್ಥಾನ ನೀವು ಕಟ್ಟಿ ತೋರಿಸಿದ್ದೀರಿ, ಚೆನ್ನಾಗಿ ಕಟ್ಟಿದ್ದೀರಿ. ಹೋದ್ರೆ ಸಂತೋಷ ಆಯ್ತು. ಅಲ್ಲಿ ದೇವಸ್ಥಾನ ಹತ್ರ ಹೋದ್ರೆ ನೀವೆಲ್ಲರೂ ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಆ ದೇವಸ್ಥಾನ ಕಟ್ಟಿರೋದ್ಮೇಲೆ ನಾನು ನಾಗರಾಜನ ಹೇಳ್ತಾರೆ, ಚೆನ್ನಾಗಿ బాగా కట్టినారప్ప దేవస్థానం చాలా బాగుంది ಅಂತ. ಅದಕ್ಕೆ మీరందరూ ఒకటిగా ఉండి అంతా దేవస్థానం అంతా నిర్మించినట్లే అన్ని రకాలను మీరు ఒకటిగా ఉండాలా, మీరందరికీ ఆశీర్వాదం అని చెప్పేసి మీ నాలుగు మాటలు మాట్లాడక అవసరం ఇచ్చిన మీరు అందరికీ నమస్కరిస్తా. జై హింద్, జై కర్ణాటక.
ಧನ್ಯವಾದಗಳು.